ಇಡೀ ದೇಶಾದ್ಯಂತ ಇರುವ ದೇಶದ ಎಲ್ಲ ಬ್ಯಾಂಕ್ ಅಕೌಂಟ್ ಬಳಕೆದಾರರಿಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ದಿಢೀರನೆ ಮೂರು ಹೊಸ ರೂಲ್ಸ್, ಹೊಸ ನಿಯಮಗಳನ್ನು ಜಾರಿಗೆ ಮಾಡಿದ್ದು, ಇದರಿಂದ ಯಾವುದೇ ಬ್ಯಾಂಕಿನಲ್ಲಿ ಅಕೌಂಟ್ ಬಳಕೆ ಮಾಡುತ್ತಿದ್ದವರಿಗೆ ಬಿಗ್ ಶಾಕ್ ಎದುರಾಗಿದೆ. ಕಳೆದ ಕೆಲವು ದಿನಗಳಿಂದ ಪ್ರತಿಯೊಬ್ಬರೂ ಕೂಡ ಮನೆಯಲ್ಲಿ ಹಣ ಇಟ್ಟುಕೊಳ್ಳದೆ ಪ್ರತಿಯೊಂದು ಹಣದ ವಹಿವಾಟುಗಳು ಕೂಡ ತಮ್ಮ ಸೇವಿಂಗ್ ಬ್ಯಾಂಕ್ ಅಕೌಂಟುಗಳ ಮೂಲಕವೇ ಹಣ ವರ್ಗಾವಣೆ ಮಾಡುತ್ತಿದ್ದು ಮತ್ತು ಹಣದ ಎಲ್ಲ ಕೆಲಸಗಳು ಕೂಡ ಸಂಪೂರ್ಣ ಕ್ಯಾಶ್ಲೆಸ್ ಆಗಿ ಪರಿವರ್ತನೆ ಮಾಡಲಾಗಿದೆ. ಇದೀಗ ಭಾರತೀಯ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ತನ್ನ ಎಲ್ಲ ಬ್ಯಾಂಕಿನ ಅಕೌಂಟ್ ಬಳಕೆದಾರರಿಗೆ ಮೂರು ಹೊಸ ನಿಯಮ ಜಾರಿಗೆ ಮಾಡಿದೆ. ಇದರ ಜೊತೆಗೆ ಒಂದು ರೂಪಾಯಿ, ಎರಡು ಹಾಗೂ ಐದು ಮತ್ತು ಹತ್ತು ರೂಪಾಯಿ ನಾಣ್ಯ ಬಳಕೆ ಮಾಡುತ್ತಿದ್ದವರಿಗೂ ಕೂಡ ದಿಢೀರನೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹೊಸ ನಿಯಮ ಮತ್ತು ಹೊಸ ರೂಲ್ಸ್ ಬಿಡುಗಡೆ ಮಾಡಿದೆ. ಇದರಿಂದ ಎಲ್ಲ ಗ್ರಾಹಕರಿಗೆ ಮತ್ತು ಸಾರ್ವಜನಿಕರಿಗೆ ಸಿಹಿ ಸುದ್ದಿ ಸಿಕ್ಕಂತಾಗಿದೆ. ಈ ನಿಯಮಗಳು ಮತ್ತು ನಿಬಂಧನೆಗಳು ಬದಲಾಗುತ್ತಿದ್ದು, ಇಂದಿನಿಂದ ಭಾರತೀಯ ರಿಸರ್ವ್ ಬ್ಯಾಂಕ್ ಹೊಸ ನಿಯಮಗಳನ್ನು ಜಾರಿಗೆ ತರುತ್ತಿದೆ. ಇದು ಸಾಮಾನ್ಯ ಮತ್ತು ಮಧ್ಯಮ ವರ್ಗದ ಜನರು ಅತಿ ಹೆಚ್ಚು ಹಣವನ್ನು ಸಂಗ್ರಹಿಸುವ ಸ್ಥಳ ಬ್ಯಾಂಕುಗಳು ರಿಸರ್ವ್ ಬ್ಯಾಂಕ್ನಲ್ಲಿ ಅತಿ ದೊಡ್ಡ ಬದಲಾವಣೆಗಳನ್ನು ಕೂಡ ತರುತ್ತಿದೆ. ಇದು ನಿಜವಾದ ಬದಲಾವಣೆ ಏನು? ಇದು ಸಾಮಾನ್ಯ ಜನರ ಜೀವನದ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ? ಉಳಿತಾಯ ನೀತಿಯಲ್ಲಿ ಬದಲಾವಣೆಗಳು. ದೇಶದ ಎಲ್ಲ ಬ್ಯಾಂಕುಗಳಲ್ಲಿ ಒಂದು ಲಕ್ಷದವರೆಗಿನ ಠೇವಣಿಗಳಿಗೆ ಒಂದೇ ಬಡ್ಡಿ ದರವನ್ನ ಪಾವತಿಸುತ್ತವೆ ಎಂದು ಭಾರತೀಯ ರಿಸರ್ವ್ ಬ್ಯಾಂಕ್ ಹೇಳಿಕೆಯನ್ನ ಕೊಟ್ಟಿದೆ. ಈ ನಿಯಮವು ಎಲ್ಲ ಸಾರ್ವಜನಿಕ ಮತ್ತು ಖಾಸಗಿ ಬ್ಯಾಂಕುಗಳಿಗೆ ಒಂದೇ ಆಗಿದ್ದು, ಇಲ್ಲಿಯವರೆಗೆ ವಿವಿಧ ಬ್ಯಾಂಕುಗಳು ಉಳಿತಾಯ ಖಾತೆಗಳ ಮೇಲೆ ಆಕರ್ಷಕ ಬಡ್ಡಿ ದರಗಳನ್ನು ಭರವಸೆ ನೀಡುವ ಮೂಲಕ ಗ್ರಾಹಕರ ಸಂಖ್ಯೆಯನ್ನ ಹೆಚ್ಚಿಗೆ ಮಾಡಲು ಪ್ರಯತ್ನ ಮಾಡುತ್ತಿದ್ದು, ಇದರ ಪರಿಣಾಮವಾಗಿ ಹಲವು ಬಾರಿ ವಿವಿಧ ನಿಯಮಗಳನ್ನು ಉಲ್ಲಂಘಿಸಲಾಗಿದೆ ಎಂಬ ಆರೋಪಗಳು ಕೇಳಿ ಬಂದಿವೆ. ಇದರ ಪರಿಣಾಮವಾಗಿ ಆರ್ ಬಿ ಐ ಹೊಸ ನಿಯಮಗಳೊಂದಿಗೆ ಬ್ಯಾಂಕುಗಳ ಸ್ವಾತಂತ್ರ್ಯವನ್ನು ಕಡಿಮೆ ಮಾಡಿದ್ದು, ಆದಾಗ್ಯೂ ಠೇವಣಿ ಮೊತ್ತ ಒಂದು ಲಕ್ಷಕ್ಕಿಂತ ಹೆಚ್ಚಿಗೆ ಇದ್ದರೆ ಪ್ರತಿ ಬ್ಯಾಂಕಿನಲ್ಲಿ ಬಡ್ಡಿ ದರವು ವಿಭಿನ್ನ ಆಗಿರುತ್ತವೆ. ಇದು ರಿಸರ್ವ್ ಬ್ಯಾಂಕಲ್ಲಿ ನಿಯಮಗಳನ್ನು ಸಡಿಲಿಸುವುದನ್ನು ಮುಂದುವರಿಸಿದೆ. ಇದರೊಂದಿಗೆ ಪ್ರತಿ ಮೂರು ತಿಂಗಳಿಗೊಮ್ಮೆ ಉಳಿತಾಯ ಖಾತೆಗೆ ಬಡ್ಡಿಯನ್ನ ಜಮಾ ಮಾಡಲಾಗುವುದು ಎಂದು ಹೇಳಿಕೆ ಕೊಟ್ಟಿದೆ. ಸ್ಥಿರ ಠೇವಣಿಗಳ ಬಗ್ಗೆ ಆರ್ ಬಿ ಐ ಏನು ಯೋಚಿಸುತ್ತಿದೆ? ಇನ್ನು ಮುಂದೆ ಹೊಸ ನಿಯಮಗಳು ಹೇಳುವಂತೆ ಮುಕ್ತಾಯ ದಿನಾಂಕದ ಮೊದಲು ಎಫ್ ಡಿ ರದ್ದುಗೊಳಿಸಿದರೆ ಎಷ್ಟು ಹಣವನ್ನು ಕಡಿತಗೊಳಿಸಲಾಗುತ್ತದೆ ಎಂಬುದನ್ನು ಬ್ಯಾಂಕ್ ಗ್ರಾಹಕರಿಗೆ ಮುಂಚಿತವಾಗಿಯೇ ಹೇಳಿಕೆಯನ್ನು ನೀಡಬೇಕು. ಅದನ್ನು ಸ್ಥಿರ ಠೇವಣಿ ನಮೂನೆಯಲ್ಲಿ ಬರೆಯುವುದು ಕಡ್ಡಾಯವಾಗಿದೆ. ಈ ಸಂದರ್ಭದಲ್ಲಿ ಮುಕ್ತಾಯ ದಿನಾಂಕದ ಮೊದಲು ಸ್ಥಿರ ಠೇವಣಿ ರದ್ದುಗೊಳಿಸಿದರೆ ಬ್ಯಾಂಕುಗಳು ಗ್ರಾಹಕರಿಗೆ ಬಡ್ಡಿಯನ್ನ ಪಾವತಿಸದಿರಬಹುದು. ಇದರ ಜೊತೆಗೆ ದೇಶದ ಎಲ್ಲ ಸಾರ್ವಜನಿಕ ಮತ್ತು ಖಾಸಗಿ ಬ್ಯಾಂಕುಗಳು ಸ್ಥಿರ ಠೇವಣಿಗಳ ಕನಿಷ್ಠ ಅವಧಿಯನ್ನ ಏಳು ದಿನಗಳಲ್ಲಿ ಇರಿಸಿಕೊಳ್ಳಲು ಆರ್ ಬಿ ಐ ಕೇಳಿದೆ. ಎಫ್ ಡಿ ಮುಕ್ತಾಯ ದಿನಾಂಕವು ರಜಾ ದಿನಗಳಲ್ಲಿ ಬಿದ್ದರೆ ಗ್ರಾಹಕರು ಮರುದಿನ ಬಡ್ಡಿಯೊಂದಿಗೆ ಪೂರ್ಣ ಮೊತ್ತವನ್ನು ಪಡೆಯುತ್ತಾರೆ. ಈ ಸಂದರ್ಭದಲ್ಲಿ ಹೆಚ್ಚುವರಿ ದಿನದ ಬಡ್ಡಿಯನ್ನು ಸೇರಿಸುವ ಮೂಲಕ ಗ್ರಾಹಕರು ಹಣವನ್ನು ಹಿಂತಿರುಗಿಸಬೇಕಾಗುತ್ತೆ. ಗ್ರಾಹಕರು ಕೇಳದ ಹೊರತು ಹಿಂದಿನ ಮುಕ್ತಾಯ ಮತ್ತು ಹಳೆಯ ಬಡ್ಡಿ ದರದಲ್ಲಿ ಎಫ್ ಡಿಯನ್ನು ಸ್ವಯಂಚಾಲಿತವಾಗಿ ನವೀಕರಿಸಲಾಗುವುದಿಲ್ಲ ಎಂದು ಆರ್ ಬಿ ಐ ನಿಯಮಗಳು ಹೇಳುತ್ತವೆ. ಬಾಕಿ ಉಳಿದಿರುವಂತಹ ಸ್ಥಿರ ಠೇವಣಿಗಳ ಸಂದರ್ಭದಲ್ಲಿ ಗ್ರಾಹಕರು ಉಳಿತಾಯದ ಮೇಲಿನ ಬಡ್ಡಿ ದರಕ್ಕಿಂತ ಕಡಿಮೆ ಪ್ರಸ್ತುತ ಬಡ್ಡಿ ದರಗಳನ್ನು ಪಡೆಯುತ್ತಾರೆ. ಆದಾಗ್ಯೂ ಅವರ ಹಣವನ್ನು ಕೂಡ ಹೊಸ ಸ್ಥಿರ ಠೇವಣಿಗಳಲ್ಲಿ ಇಡಬಹುದು. ಈ ನಿಯಮಗಳು ಎರಡು ಸಂದರ್ಭಗಳಲ್ಲಿ ಮಾತ್ರ ಅನ್ವಯಿಸುವುದಿಲ್ಲ. ಗ್ರಾಹಕರು ಹಿರಿಯ ನಾಗರಿಕರು ಇದ್ದರೆ ಅಥವಾ ಅವರು ಬ್ಯಾಂಕಿನಲ್ಲಿ ಮೂರು ಕೋಟಿ ಅಥವಾ ಅದಕ್ಕಿಂತ ಹೆಚ್ಚಿನ ಮೊತ್ತವನ್ನ ಠೇವಣಿ ಮಾಡಿದ್ದರೆ ಬ್ಯಾಂಕುಗಳು ಸ್ವತಃ ನಿರ್ಧಾರ ಮಾಡುತ್ತೆ. ಅವರು ರಿಸರ್ವ್ ಬ್ಯಾಂಕ್ ನಿಗದಿಪಡಿಸಿದ ನಿಯಮಗಳನ್ನು ಪಾಲಿಸಬೇಕಾಗಿಲ್ಲ. ಈ ನಿಯಮಗಳು ಮುಂದಿನ ವರ್ಷದ ಏಪ್ರಿಲ್ನಿಂದ ಜಾರಿಗೆ ಬರುವ ಸಾಧ್ಯತೆ ಇದೆ. ಇದು ಭಾರತದ ಕರೆನ್ಸಿಗಳನ್ನು ಕೂಡ ಮುದ್ರಿಸುತ್ತಾ ಭಾರತದ ದುಡ್ಡಿನಲ್ಲಿಯೇ ಉಗ್ರ ಚಟುವಟಿಕೆ ನಡೆಸುತ್ತಿದ್ದ ಪಾಕಿಸ್ತಾನಕ್ಕೆ ಒಂದು ಗತಿಗಾಣಿಸಲು ಎರಡ್ ಸಾವಿರದ ಹದಿನೆಂಟರಲ್ಲಿ ದಿಢೀರ್ ಎಂದು ನೋಟ್ ಬ್ಯಾನ್ ಮಾಡಲಾಗಿತ್ತು. ಇದು ಭಾರತದಲ್ಲಿ ಮಾಡಿರುವ ನೋಟ್ ಬ್ಯಾನ್ ಕಾರಣದಿಂದ ಪಾಕಿಸ್ತಾನದ ಸ್ಥಿತಿ ಇಂದು ಏನಾಗಿದೆ ಎನ್ನುವುದು ಎಲ್ಲರಿಗೂ ತಿಳಿದಿದ್ದೆ. ಆದರೆ ಈ ನೋಟ್ ಬ್ಯಾನ್ ಆದಾಗಿನಿಂದಲೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಟು ಮತ್ತು ನಾಣ್ಯಗಳ ಬಗ್ಗೆ ಸುಳ್ಳು ಸುದ್ದಿಗಳು ಹರಿದಾಡುತ್ತಲೇ ಇವೆ. ಇದನ್ನ ನಂಬುವುದು ಬಿಡುವುದು ಮತ್ತು ದೊಡ್ಡ ವರ್ಗವೇ ಇರುವ ಕಾರಣದಿಂದ ಎಷ್ಟೋ ಸಂದರ್ಭಗಳಲ್ಲಿ ಗ್ರಾಹಕರು ಪೇಚಿಗೆ ಸಿಲುಕುವ ಸಾಧ್ಯತೆಗಳು ಇರುತ್ತವೆ. ಕಳೆದ ವರ್ಷ ಹತ್ತು ರೂಪಾಯಿ ನಾಣ್ಯ ಬ್ಯಾನ್ ಆಗಿವೆ ಎನ್ನುವ ಸುದ್ದಿ ಹರಿದಾಡಿ ಯಾರೂ ಕೂಡ ಈ ನಾಣ್ಯ ಪಡೆದುಕೊಳ್ಳುವ ಸ್ಥಿತಿಯೂ ಉಂಟಾಗಿತ್ತು. ನೋಟುಗಳು ಅಮಾನೀಕರಣ ಇದೀಗ ಒಂದು ರೂಪಾಯಿ ನಾಣ್ಯ ಅಮಾನೀಕರಣವಾಗಿರುವುದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಸದ್ದು ಮಾಡುತ್ತಿದೆ. ಈಗಂತೂ ಐವತ್ತು ಪೈಸೆ ಇಲ್ಲವೇ ಇಲ್ಲ ಎಂದರೂ ಕೂಡ ತಪ್ಪಾಗಬೇಕಿಲ್ಲ. ಇದ್ದರೂ ಕೂಡ ಅಷ್ಟು ಹಣದಲ್ಲಿ ಇಂದು ಏನೂ ಕೂಡ ಬರೋದಿಲ್ಲ ಎನ್ನುವುದು ದೀಟವೇ ನಿರ್ಧಾರ. ಇದರ ಹೊರತಾಗಿ ಒಂದು ರೂಪಾಯಿ ಮತ್ತು ಎರಡು, ಐದು, ಹತ್ತು ರೂಪಾಯಿ ಹೀಗೆ ಎಲ್ಲ ನಾಣ್ಯಗಳ ಬಗ್ಗೆಯೂ ಕೂಡ ಅಪಪ್ರಚಾರ ಆಗುತ್ತಲೇ ಇದೆ. ಅದರಲ್ಲಿಯೂ ಕೂಡ ಅತಿ ಹೆಚ್ಚಾಗಿ ಈಗ ಚಾಲ್ತಿಯಲ್ಲಿ ಇರುವುದು ಒಂದು ರೂಪಾಯಿ ನಾಣ್ಯ ಚಲಾವಣೆಯಲ್ಲಿ ಇಲ್ಲ, ಅವುಗಳನ್ನು ತೆಗೆದುಕೊಳ್ಳಬಾರದು ಎನ್ನುವ ವಿಷಯ ಹರಿದಾಡುತ್ತಿದೆ. ಅದರ ಬಗ್ಗೆ ಇದೀಗ ರಿಸರ್ವ್ ಬ್ಯಾಂಕ್ ಬಿಗ್ ಅಪ್ಡೇಟ್ ಕೊಟ್ಟಿದೆ. ಅದೇನು ಎಂದರೆ ಐವತ್ತು ಪೈಸೆ, ಒಂದು ರೂಪಾಯಿ ಸೇರಿದಂತೆ ಎಲ್ಲ ನಾಣ್ಯಗಳು ಕಾನೂನುಬದ್ಧವಾಗಿ ಇರುತ್ತೆ. ಎರಡು ಹಾಗೂ ಐದು ಮತ್ತು ಹತ್ತು ರೂಪಾಯಿ ನಾಣ್ಯಗಳಂತ ಐವತ್ತು ಪೈಸೆ ಮತ್ತು ಒಂದು ರೂಪಾಯಿ ನಾಣ್ಯಗಳು ಕೂಡ ಸಂಪೂರ್ಣವಾಗಿ ಮಾನ್ಯ ಕರೆನ್ಸಿ ಆಗಿದ್ದು ಯಾವುದೇ ಕಾಳಜಿ ಇಲ್ಲದೆ ಈ ಹಣಗಳನ್ನು ಸ್ವೀಕಾರ ಮಾಡಬಹುದು ಎಂದು ಸ್ಪಷ್ಟವಾಗಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹೇಳಿಕೆ ಕೊಟ್ಟಿದೆ. ಈ ನಾಣ್ಯಗಳನ್ನು ಪಾವತಿ ವಿಧಾನವಾಗಿ ಸ್ವೀಕರಿಸಲು ಹಿಂಜರಿಯಬೇಡಿ ಎಂದು ಆರ್ ಬಿ ಐ ನಾಗರಿಕರಿಗೆ ಮನವಿ ಮಾಡಿದೆ. ಇದು ನಾಣ್ಯಗಳು ಸಿಂಧುತ್ವ ಮತ್ತು ಚಲಾವಣೆಯ ಬಗ್ಗೆ ದೇಶದಲ್ಲಿ ಚಾಲ್ತಿಯಲ್ಲಿರುವಂತಹ ಗೊಂದಲಗಳನ್ನು ತೆಗೆದುಹಾಕಲು ಈ ಹೇಳಿಕೆ ಮುಖ್ಯವಾಗಿದೆ. ಆರ್ ಬಿ ಐ ಜಾಗೃತಿ. ವಾಸ್ತವವಾಗಿ ಈ ನಾಣ್ಯಗಳ ಬಗ್ಗೆ ಜಾಗೃತಿ ಮೂಡಿಸಲು ರಿಸರ್ವ್ ಬ್ಯಾಂಕ್ ನಿರಂತರವಾಗಿ ಜನರಿಗೆ ಸಂದೇಶಗಳನ್ನು ಕಳಿಸುತ್ತಿದೆ. ಈ ಹಿಂದೆ ಕೆಲವು ವರದಿಗಳು ಅನೇಕ ಜನರು ಒಂದು ರೂಪಾಯಿ ನಾಣ್ಯಗಳನ್ನು ಸ್ವೀಕರಿಸಲು ಹಿಂಜರಿಯುತ್ತಿದ್ದರು ಕೂಡ ಎಂದು ಗಮನ ಸೆಳೆದಿದ್ದವು. ಈಗ ಈ ನಾಣ್ಯಗಳು ಅತಿ ಹೆಚ್ಚಿನ ಮೌಲ್ಯದ ನಾಣ್ಯಗಳಂತೆಯೇ ಮಾನ್ಯವಾಗಿದೆ ಎಂದು ಆರ್ ಬಿ ಐ ಸ್ಪಷ್ಟ ಹೇಳಿಕೆ ನೀಡಿದೆ. ಇದರ ಅರ್ಥ ಜನರು ಈ ನಾಣ್ಯಗಳನ್ನು ಯಾವುದೇ ಭಯ ಅಥವಾ ಅನುಮಾನವಿಲ್ಲದೆ ವ್ಯವಹಾರಗಳಲ್ಲಿ ಬಳಕೆ ಮಾಡಬಹುದು ಮತ್ತು ಸ್ವೀಕರಿಸಬಹುದು. ದೇಶದ ಹಲವಾರು ಭಾಗಗಳಿಂದ ಜನರು ಒಂದು ರೂಪಾಯಿ ನಾಣ್ಯಗಳನ್ನು ಸ್ವೀಕರಿಸುವುದನ್ನು ತಪ್ಪಿಸುವ ದೂರುಗಳು ಬಂದಿವೆ. ಇದು ಸರಿಯಲ್ಲ. ರಿಸರ್ವ್ ಬ್ಯಾಂಕ್ ಸಂದೇಶ ಆರ್ ಬಿ ಐ ಕಳುಹಿಸಿದ ಸಂದೇಶಗಳಲ್ಲಿ ವಿಭಿನ್ನ ಮತ್ತು ವಿನ್ಯಾಸದ ನಾಣ್ಯಗಳು ಇವೆ. ಇದಕ್ಕೆ ಸಂಬಂಧಪಟ್ಟಂತೆ ಗೊಂದಲಗಳನ್ನು ಸಹ ಅದು ಪರಿಹಾರ ಮಾಡಿದೆ. ಒಂದೇ ಮುಖಬೆಲೆಯ ನಾಣ್ಯಗಳು ವಿಭಿನ್ನ ವಿನ್ಯಾಸಗಳನ್ನು ಹೊಂದಿರುವುದನ್ನು ನೋಡಿ ನೀವು ಗೊಂದಲಕ್ಕೆ ಒಳಗಾಗದಿದ್ದರೆ ಒಂದೇ ಮುಖಬೆಲೆಯ ಬಹು ವಿನ್ಯಾಸಗಳು ಏಕಕಾಲದಲ್ಲಿ ಚಲಾವಣೆ ಆಗಬಹುದು ಎಂದು ನೀವು ತಿಳಿದಿರಬೇಕು ಎಂದು ಆರ್ ಬಿ ಐ ಹೇಳಿದೆ. ಒಂದು, ಎರಡು ಅಥವಾ ಐದು ರೂಪಾಯಿ, ಹತ್ತು ಮತ್ತು ಇಪ್ಪತ್ತರ ಎಲ್ಲ ನಾಣ್ಯಗಳು ಕೂಡ ಕಾನೂನುಬದ್ಧವಾಗಿದ್ದು ಇದು ದೀರ್ಘಕಾಲದವರೆಗೆ ಚಲಾವಣೆಯಲ್ಲಿ ಇರುತ್ತವೆ. ಇದು ನಾಣ್ಯಗಳ ಬಗ್ಗೆ ದಾರಿ ತಪ್ಪಿಸುವ ಮಾಹಿತಿ ಅಥವಾ ವದಂತಿಗಳನ್ನು ನಂಬಬೇಡಿ. ಇತ್ತೀಚೆಗೆ ಕೆಲವರ ಕೈಗೆ ಐದುನೂರು ರೂಪಾಯಿ ನಕಲಿ ನೋಟುಗಳು ಸಿಕ್ಕಿದ್ದು ಅವುಗಳ ಮೂಲ ನೋಟುಗಳಿಗಿಂತ ಕೂಡ ಉತ್ತಮ ಗುಣಮಟ್ಟದಲ್ಲಿ ತಯಾರಾಗಿದ್ದವು. ವಿಶೇಷವಾಗಿ ಹಳೆಯ ನಕಲಿ ನೋಟುಗಳಲ್ಲಿ ಕಾಣದ ಭದ್ರತಾ ಪಟ್ಟಿ ಈಗ ನಕಲಿ ನೋಟುಗಳಲ್ಲಿಯೂ ಕೂಡ ಸೇರಿಸಲಾಗಿದೆ. ಆದ್ದರಿಂದ ಅವುಗಳನ್ನು ಗುರುತಿಸುವುದು ಕಷ್ಟವಾಗುತ್ತಿದೆ. ಪ್ರತಿಯೊಂದು ನೋಟಿನಲ್ಲಿ ಇರುವ ವಾಟರ್ ಮಾರ್ಕ್ ಮೂಲಕ ನಕಲಿ ನೋಟುಗಳನ್ನು ಗುರುತಿಸಬಹುದು. ಆದರೆ ಮುಂದಿನ ದಿನಗಳಲ್ಲಿ ಈ ವಾಟರ್ ಮಾರ್ಕ್ ಅನ್ನು ನಕಲಿಸಲು ಸಾಧ್ಯವಾದರೆ ನಕಲಿ ನೋಟುಗಳನ್ನು ಗುರುತಿಸುವ ಎಚ್ಚರಿಕೆ ಇನ್ನೂ ಅಗತ್ಯ ಕೂಡ ಇರುತ್ತೆ. ಐದುನೂರು ರೂಪಾಯಿ ನೋಟು ಅಸಲಿ ನಕಲಿ ಗುರುತಿಸುವುದು ಹೇಗೆ? ಅಸಲಿ ಐದುನೂರು ರೂಪಾಯಿ ನೋಟಿನ ಅಳತೆ ಇಪ್ಪತ್ತೆರಡು ಎಂ ಎಂ ಇಂಟು ನೂರ ಐವತ್ತು ಎಂ ಎಂ ಆಗಿರುತ್ತೆ. ಇನ್ನು ನೋಟಿನ ಮೇಲೆ ದೇವನಾಗರಿ ಲಿಪಿಯಲ್ಲಿ ಐದುನೂರು ರೂಪಾಯಿ ಅಂತ ಮುದ್ರಣ ಮಾಡಲಾಗಿದ್ದು ನೋಟಿನ ಮಧ್ಯಭಾಗದಲ್ಲಿ ಮಹಾತ್ಮ ಗಾಂಧೀಜಿ ಚಿತ್ರ ಇರುತ್ತೆ. ಸೂಕ್ಷ್ಮ ಅಕ್ಷರಗಳಲ್ಲಿ ಭಾರತ್ ಇಂಡಿಯಾ ಅಂತ ಬರೆದಿರುತ್ತದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಹಣಕಾಸು ವರ್ಷದ ವರದಿ ಪ್ರಕಾರ ಒಟ್ಟು ಎರಡು ಪಾಯಿಂಟ್ ಹದಿನೇಳು ಲಕ್ಷ ನಕಲಿ ನೋಟುಗಳು ಪತ್ತೆಯಾಗಿದ್ದು ಅವುಗಳಲ್ಲಿ ಒಂದು ಪಾಯಿಂಟ್ ಹದಿನೇಳು ಲಕ್ಷವೂ ಕೂಡ ಐದುನೂರು ರೂಪಾಯಿ ನೋಟುಗಳು ಆಗಿವೆ. ಈ ಐದುನೂರು ರೂಪಾಯಿ ನೋಟುಗಳ ಚಲಾವಣೆಯಲ್ಲಿ ಶೇಕಡಾ ಮೂವತ್ತೇಳರಷ್ಟು ಹೆಚ್ಚಳವಾಗಿದೆ. ಆರ್ ಬಿ ಐ ಈ ಸಮಸ್ಯೆ ನಿರ್ವಹಿಸಲು ಹೊಸ ಮಾರ್ಗಸೂಚಿಗಳನ್ನು ಬಿಡುಗಡೆ ಮಾಡಿದೆ. ಶೀಘ್ರದಲ್ಲೇ ಐದುನೂರು ರೂಪಾಯಿ ನೋಟು ಹೊಸ ವಿನ್ಯಾಸ, ಬಣ್ಣ, ಗಾತ್ರ ಮತ್ತು ಭದ್ರತಾ ವಿಶಿಷ್ಟಗಳೊಂದಿಗೆ ಬಿಡುಗಡೆಯಾಗಲಿದೆ. ಇಂತಹ ನಕಲಿ ನೋಟುಗಳ ಪ್ರಸ್ತುತ ಚಲಾವಣೆಯಲ್ಲಿ ಇರುವವರೆಗೂ ಕೂಡ ಜನರು ಎಚ್ಚರಿಕೆ ವಹಿಸಬೇಕು. ಕೇಂದ್ರ ಗೃಹ ಸಚಿವಾಲಯದ ಪ್ರಕಾರ ಈ ನಕಲಿ ನೋಟುಗಳ ನೆರೆಯ ದೇಶಗಳಿಂದ ಬರುವ ಸಾಧ್ಯತೆ ಇದೆ ಮತ್ತು ತೊಂಬತ್ತು ಗ್ರಾಂ ಲಿನೆನ್ ಹತ್ತಿ ಕಾಗದದಿಂದ ತಯಾರಿಸಲಾಗುತ್ತಿದೆ. ಪ್ರತಿ ನೋಟಿನ ತಯಾರಿಕೆಗೆ ಸುಮಾರು ಎರಡು ಅಥವಾ ಮೂರು ರೂಪಾಯಿ ವೆಚ್ಚ ಇರುವುದರಿಂದ ಸಣ್ಣ ವ್ಯಾಪಾರಿಗಳು ಮತ್ತು ಅಂಗಡಿಯವರು ಇದರ ಮೂಲಕ ವಂಚನೆಗೆ ಒಳಗಾಗುತ್ತಿದ್ದಾರೆ. ಹಾಗಾಗಿ ನೀವು ಯಾವುದೇ ವ್ಯವಹಾರ ಮಾಡುವಾಗ ಐದುನೂರು ರೂಪಾಯಿ ಮುಖಬೆಲೆಯ ನೋಟುಗಳ ಮೂಲಕ ವ್ಯವಹಾರ ಮಾಡುತ್ತಿದ್ದರೆ ಸ್ವಲ್ಪ ಎಚ್ಚರದಿಂದ ಇರುವುದು ಉತ್ತಮ.